Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. <clears throat> ಇವತ್ತು ನಮ್ಮ ವೆಯ್ಟ್ ಲಾಸ್ ಜರ್ನಿಯ ಹದಿನೆಂಟನೇ ದಿವಸ ಆಗಿರುತ್ತೆ ಫ್ರೆಂಡ್ಸ್. ಇವತ್ತಿನ ಫುಡ್ ರುಟೀನ್ ಹೇಗಿತ್ತು, ಏನೆಲ್ಲ ತಗೊಂಡೆ ಅನ್ನೋದನ್ನು ಪ್ರತಿಯೊಂದನ್ನು ವೀಡಿಯೋನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವೀಡಿಯೋನ ಎಂಡ್ವರೆಗೂ ನೋಡಿ, ಆಗ ಮಾತ್ರ ಗೊತ್ತಾಗುತ್ತೆ ನಾನು ಯಾವ ಥರದ ಚೇಂಜಸ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಆಮೇಲೆ ರಿಸಲ್ಟ್ ಹೇಗೆ ಬರ್ತಾ ಇದೆ ಅಂತಲೂ ನಾನು ಹೇಳ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ ಅಂತ ಹೇಳ್ತೀನಿ. ಬೆಳಗ್ಗೆ ನಾನು ಫಸ್ಟು ಒಂದು ಗ್ಲಾಸ್ನಷ್ಟು ಬೂದು ಗುಂಬಳಕಾಯಿ ಜ್ಯೂಸನ್ನ ತೊಗೊಂಡಿದ್ದೀನಿ ಬೆಳಗ್ಗೆ. ಇದು ಉಳ್ಕೊಂಡಿತ್ತು, ಒಂದು ಹಾಫ್ ತೊಗೊಂಡು ಬಂದಿದ್ದೆ. ಒಂದು ಎರಡರಿಂದ ಮೂರು ಸರ್ತಿ ಆಗುತ್ತೆ. ನೀವು ಏನಾದರೂ ಬೂದು ಕುಂಬಳಕಾಯಿ ಜ್ಯೂಸ್ ತೊಗೋತೀರಾ ಬೆಳಗಡೆ ಬೆಳಗ್ಗೆ ಅಂತಂದರೆ ವಾರದಲ್ಲಿ ಒಂದು ಮೂರಿಂದ ನಾಲ್ಕು ದಿವಸ ಮಾತ್ರ ತೊಗೊಳ್ಳಿ, ಕಂಟಿನ್ಯೂಯಸ್ ಆಗಿ ತೊಗೊಳಕ್ಕೆ ಹೋಗಬೇಡಿ. ಯಾವುದೇ ಆಗಲಿ ಎವ್ರಿ ಡೇ ತೊಗೊಂಡ್ರೆ ಸ್ವಲ್ಪ ಸೈಡ್ ಎಫೆಕ್ಟು ಇರುತ್ತೆ. ತೊಗೋತೀರಾ ಅಂತಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತೊಗೊಳ್ಳಿ. ಅದು ಒಂದು ಮೂರಿಂದ ನಾಲ್ಕು ದಿವಸ, ಒಂದು ವಾರದಲ್ಲಿ ಮೂರಿಂದ ನಾಲ್ಕು ದಿವಸ ನೀವು ಬೂದು ಕುಂಬಳಕಾಯಿ ಜ್ಯೂಸನ್ನ ತೊಗೋಬೋದು. ಇದು ಇಂಚ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಿಮ್ಮ ಒಂದು ಟಾಕ್ಸಿನ್ಸ್ನ ಹೊರಗೆ ಹಾಕಿ ಬಾಡಿನ ಒಂದು ಕ್ಲೆನ್ಸ್ ಥರ ಮಾಡುತ್ತೆ. ಆಗ ನೀವು ನೆಕ್ಸ್ಟ್ ಏನೇ ತಿನ್ಕೊಂಡ್ರು ಅದನ್ನು ಈ ಚೆನ್ನಾಗಿ ಡೈಜೆಷನ್ ಮಾಡೋಕ್ಕೆ ಈ ಒಂದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದರಿಂದ ವೇ inch loss ಏನಕ್ಕಾಗತ್ತೆ ಅಂತ ಅಂದರೆ, ನಿಮ್ಮ ಅದೇ ನಿಮ್ಮ ಬಾಡಿಲಿರೋಂಥ ಟಾಕ್ಸಿನ್ಸ್ನ ಹೊರಗೆ ಹಾಕಿಬಿಡುತ್ತಲ್ಲ, ಸೊ that ನಿಮಗೆ ಅದಾದಮೇಲೆ ನೀವು ಏನೇ ತಿನ್ಕೋತೀರ, ಬ್ರೇಕ್ಫಾಸ್ಟು ಲಂಚ್ ಏನು ತಿನ್ಕೋತೀರಲ್ಲ, ತಿನ್ಕೊಂಡಾದಮೇಲೆ ಅದು ನಿಮ್ಮ ಡೈಜೆಷನ್ ಚೆನ್ನಾಗಾಗೋ ಥರ ಒಂದು ಬಾಡಿನ ರೆಡಿ ಮಾಡುತ್ತೆ. ಆ ಥರ ಬೆಳಗ್ಗೆ ಡಿಟಾಕ್ಸ್ ಜ್ಯೂಸ್ ತಗೊಳ್ಳೋ ಮೇನ್ ಇಂಟೆನ್ಷನ್ ಅಂದರೆ ಇದೆ, ಏನೋ ಒಂದು <clears throat> ಬಾಡಿಲಿರುವಂಥ ಎಲ್ಲ ಕಲ್ಮಶನ ಹೊರಗೆ ಹಾಕಿರುತ್ತೆ. ಅದಕ್ಕೋಸ್ಕರ ಸಿಂಪಲ್ಲಾಗಿ ನಾನಿವತ್ತು ಬೂದುಗುಂಬಳಕಾಯಿ ಜ್ಯೂಸ್ಗೆ ಒಂದು ಎರಡು ಕರಿ ಮೆಣಸು ಹಾಕ್ಕೊಂಡು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ನಷ್ಟು ನಾನಿವತ್ತು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೂದುಗುಂಬಳಕಾಯಿ ಜ್ಯೂಸನ್ನ ತೊಗೊಂಡಿದ್ದೀನಿ. ವೆಯ್ಟ್ ಲಾಸ್ ಅಂತೂ ಚೆನ್ನಾಗಿ ಆಗ್ತಾಯಿದೆ, ರಿಸಲ್ಟ್ ಕೂಡ ಚೆನ್ನಾಗಿ ಬರ್ತಾಯಿದೆ. ತರ್ಟಿ ಡೇಸ್ಗೆ ನಿಯರ್ ಇದ್ದೀವಿ. ಒಂದು ತಿಂಗಳಲ್ಲಿ ಒಂದು ನಾಲ್ಕರಿಂದ ಐದು ಕೆ ಜಿ ಟಾರ್ಗೆಟ್ ಇದೆ. ಆಲ್ಮೋಸ್ಟ್ ಇವಾಗ ನಾನು ತೋರಿಸಿರೋ ವೀಡಿಯೋನಲ್ಲಿ ಎರಡು ಎರಡು ಎರಡೂವರೆ ಕೆ ಜಿಯಷ್ಟು ನಾನಿವಾಗ ವೆಯ್ಟ್ ಲಾಸ್ ಆಗಿದ್ದೀನಿ. ಇನ್ನು ನೆಕ್ಸ್ಟು ಇನ್ನು ನಮಗೆ ಇನ್ನೂ ಫಿಫ್ಟೀನ್ ಡೇಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಅಲ್ಲಿ ಒಂದು ವೆಯ್ಟ್ ಲಾಸ್ನ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ನನ್ನ ಜೊತೆ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಕಮೆಂಟಲ್ಲಿ ತಿಳಿಸಿ, ಎಷ್ಟು ವೆಯ್ಟ್ ಲಾಸ್ ಆಗಿದೆ, ಏನಾದರೂ ಯೂಸ್ಫುಲ್ ಆಗ್ತಾಯಿದೆಯಾ ವೀಡಿಯೋಸ್ ಇಂದ, ಏನು ಹೊಸದಾಗಿ ತೋರಿಸ್ಬೇಕು ಅಂತ ಹೇಳಿ ತೋರಿಸಿ ಹೇಳಿ.
ಓಟ್ಸ್ ರೆಸಿಪಿನ ಒಂದು ವೀಡಿಯೋ ಮಾಡಿ ಅದನ್ನು ಮತ್ತು ಬೇರೆ ವೀಡಿಯೋ ಒಂದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಅದರಲ್ಲಿ ನಿಮಗೆ ಶೇರ್ ಮಾಡ್ಕೋತೀನಿ. ಇವತ್ತು ತಿಂಡಿಗೆ ಸ್ಪೆಷಲ್ ಸ್ಪೆಷಲ್ ಏನಪ್ಪ ಅಂತಂದರೆ ಎಲ್ಲ ವೆಜಿಟೇಬಲ್ಸು ಮತ್ತು ಬ್ರೋಕ್ಲಿ ಬ್ರೋಕ್ಲಿನ ನಾನಿವತ್ತು ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ನಂದು ಆರ್ಮ್ ಫ್ಯಾಟು ಇನ್ನೂ ಕಡಿಮೆ ಆಗ್ತಾಯಿಲ್ಲ, ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ತಗೋ ತಗೊಳುತ್ತೆ, ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಕಂಪ್ಲೀಟಾಗಿ ಆರ್ಮ್ ಫ್ಯಾಟ್ ಕಡಿಮೆ ಆಗಿಲ್ಲ. ಎಲ್ಲನೂ ನಾನಿವಾಗ ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಇಬ್ಬರಿಗೆ ಆಗುವಷ್ಟು ವೆಜಿಟೇಬಲ್ಸ್ನ ತೊಗೊಂಡಿದ್ದೀನಿ. ಅಂದರೆ ಒಂದು ಬೌಲಷ್ಟು. ನೀವು ವೆಜಿಟೇಬಲ್ಸ್ನ ಎಷ್ಟು ತಿಂದರೂ ಪರವಾಗಿಲ್ಲ, ಆರಾಮಾಗಿ ತಿನ್ಕೋಬೋದು. ಬಟ್ <clears throat> ಮತ್ತು ನಾನಿಲ್ಲಿ ಮಕ್ಕಳಿಗೆ ಬೇರೆಯೇ ತಿಂಡಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಸಪ್ರೇಟಾಗಿ ಉಪ್ಪಿಟ್ಟು ಮಾಡಿದ್ದೆ. ಇನ್ನು ನಮಗೆ ಅಂಥೇಳಿ ಇಲ್ಲಿ ನಾನು ವೆಜಿಟೇಬಲ್ಸ್ನ ಸ್ಟೀಮ್ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ ಸ್ಟೀಮ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯೋ ತನಕ. ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಸೀಸನಿಂಗ್. ಸೀಸನಿಂಗಿಗೆ ನಾನಿವತ್ತು ಸೂಪ್ಗೆಲ್ಲ ಹಾಕ್ಕೊಳ್ತೀನಲ್ಲ, ಅದನ್ನೇ ಸೀಸನಿಂಗ್ ಮೇಲೆ ಹಾಕ್ಕೊಂಡಿದ್ದೀನಿ. ಫಿಲ್ಲಿಂಗಾಗಿರುತ್ತೆ, ತುಂಬ ಹೊತ್ತು ಹಸಿವು ಕೂಡ ಆಗೋದಿಲ್ಲ. ವೆಜಿಟೇಬಲ್ಸ್ ಇರೋದ್ರಿಂದ ಹೈ ಫೈಬರು ನಮ್ಮ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಲಂಚಿಗಂತೂ ನಾನು ಆಲ್ರೆಡಿ ಬರೇಟೋ ಬೌಲ್ ರೆಸಿಪಿನ ತೋರಿಸಿದ್ದೀನಲ್ಲ, ಅದನ್ನೇ ಇವತ್ತು ಮಾಡ್ಕೊಂಡಿದ್ದೀನಿ. ಕೆಲವೊಂದು ಸರ್ತ ವರ್ಕೌಟ್ ಆದಮೇಲೆ ನಾನು ನೆನೆಸಿರೋಂಥ ಬಾದಾಮೆಲ್ಲ ತಿನ್ಕೋತೀನಿ. ಕೆಲವೊಂದು ಸಲ ಅರ್ಜೆಂಟ್ ಆಗಿಬಿಡುತ್ತೆ, ಕೆಲಸಗಳಿರುತ್ತೆ. ಆವಾಗ ಬ್ರೇಕ್ಫಾಸ್ಟ್ ಟೈಮಲ್ಲಿ ನಾನು ಇದನ್ನು ತಿನ್ಕೋತೀನಿ, ವಾಲ್ನಟ್ಟು ಬಾದಾಮನ್ನ ತಿನ್ಕೋತೀನಿ. ನೀವೇನಾದರೂ ಬೇಗ ವೆಯ್ಟ್ ಲಾಸ್ ಆಗಬೇಕು, ಒಂದು ತಿಂಗ್ ಬರೀ ನಿಮಗೆ ಐದೈದು ಕೆ ಜಿ ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ಕೊಂಡವರು ಈ ಒಂದು ಡಯಟ್ನ ಫಾಲೋ ಮಾಡಿ. ಒಂದೇ ತಿಂಗಳಲ್ಲಿ ಆರಾಮವಾಗಿ ಸುಲಭವಾಗಿ ನೀವು ಐದು ಕೆ ಜಿ ವೆಯ್ಟ್ ಲಾಸ್ ಅಂತೂ ಖಂಡಿತ ಆಗ್ತೀರಾ. ಈಗ ಏನಪ್ಪ ಅಂತಂದರೆ ಬೆಳಗ್ಗೆ ನೀವು ಒಂದು ಬೌಲಷ್ಟು ಸ್ಟೀಮ್ಡ್ ವೆಜಿಟೇಬಲ್ಸ್ ತೊಗೋಬೋದು, ಅಥವಾ ಫ್ರೈಡ್ ಮಾಡಿ ಫ್ರೈ ಮಾಡಿರೋಂಥ ಸಾಟ್ ಮಾಡಿ ಸೊಟೆ ಮಾಡಿ ಸಾಟ್ ಮಾಡಿರೋಂಥ, ಅಂದರೆ ಚೆನ್ನಾಗಿ ಫ್ರೈ ಮಾಡಿರೋಂಥ ವೆಜಿಟೇಬಲ್ಸ್ನು ತೊಗೋಬೋದು. ಯಾವುದು ನಿಮಗೆ ಇಷ್ಟ ಆಗುತ್ತೆ ಆ ಥರ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ನೀವು ಆಪ್ಷನ್ನು ಓವರ್ನೈಟ್ ಓಟ್ಸ್ ತೊಗೋಬೋದು, ಅಥವಾ ಹೈ ಪ್ರೋಟೀನ್ ಇರುವಂಥ ಯಾವುದಾದ್ರೂ ಕಾಳಿನ ಒಂದು ಸಲಾಡ್ ತೊಗೋಬೋದು. ಈ ಥರ ತುಂಬ ಆಪ್ಷನ್ಸ್ ಸಿಗುತ್ತೆ. ಆ ಥರ ನೀವು ಎವ್ರಿ ಡೇ ಬೋರಿಂಗ್ ಅನ್ನಿಸ್ತಾ ಇದ್ದರೆ ಪ್ರತಿ ದಿವಸ ಚೇಂಜ್ ಮಾಡ್ತಾ ಮಾಡ್ತಾ ನೀವು ಪ್ರತಿಯೊಂದು ಒಂದು ವಾರಕ್ಕೆ ಬೇರೆ ಬೇರೆ ಥರ ತಗೊಂಡು ನೀವು ಐ ಒಂದೇ ತಿಂಗಳಲ್ಲಿ ಐದು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಮಧ್ಯಾಹ್ನಕ್ಕೆ ಬರೇಟೋ ಬೌಲೇ ಮಾಡ್ಕೊಂಡಿದ್ದೆ. ಈ ರೆಸಿಪಿನ ಏನು ತೋರಿಸೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ.
ಇವಾಗ ಆಲ್ಮೋಸ್ಟ್ ಒಂದು ವೀಕ್ ಆಯಿತು ಅನಿಸುತ್ತೆ ನಾನು ಇದನ್ನು ತೊಗೊಳಕ್ಕೆ ಶುರು ಮಾಡಿಕೊಂಡು. ಹಾಗಾಗಿ ಇವತ್ತು ಮಧ್ಯಾಹ್ನಕ್ಕೆ ಇದನ್ನೇ ತಗೋತಾ ಇದ್ದೀನಿ, ಒಂದು ಬೌಲ್ನಷ್ಟು. ಇದ್ರ ಬಗ್ಗೆ ತುಂಬ ವೀಡಿಯೋಗಳಲ್ಲಿ ತೋ ಹೇಳಿದ್ದೀನಿ, ಇವಾಗೇನು ಹೆಚ್ಚು ಜಾಸ್ತಿ ಹೇಳೋದಿಲ್ಲ. ನಮ್ಮ ಮಕ್ಕಳು ಮನೇಲೇ ಇದ್ದರು ಸ್ವಲ್ಪ ಗಲಾಟೆ ಗಲಾಟೆ, ಅವರನ್ನು ಸುಮ್ಮನೆ ಕೂರ್ಸೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿತ್ತು ನನಗೆ. ಇವತ್ತು ನೈಟ್ ಡಿನ್ನರಿಗೆ ಬಂದುಬಿಟ್ಟು ನಾನಿಲ್ಲಿ ಲೌಕಿ ಸೂಪ್ನ ಮಾಡ್ಕೋತಾ ಇದ್ದೀನಿ. ಬಾಟಲ್ ಗಾರ್ಡ್ ಅಂತಾರೆ, ಕನ್ನಡದಲ್ಲಿ ಸೋರೆಕಾಯಿ ಅಂತಾರಲ್ಲ, ಅದರದ್ದು ಒಂದು ಸೂಪ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ವೆಜಿಟೇಬಲ್ನ ಫ್ರೈ ಮಾಡಿಕೊಂಡು ಅದನ್ನು ಮಾತ್ರ ನಾನಿವತ್ತು ಡಿನ್ನರಿಗೆ ತಗೋತಾ ಇದ್ದೀನಿ. ಡಿನ್ನರ್ ಆಪ್ಷನ್ಸ್ ಅಂತಂದರೆ ನೀವು ಏನು ಬೇಕಾದರೂ ತೊಗೋಬೋದು, ಬಟ್ ತುಂಬ ಲೈಟಾಗಿ ತಗೊಳ್ಳಿ. ರೊಟ್ಟಿ ತಗೋತೀರಾ, ಒಂದು ರೊಟ್ಟಿ ತಗೊಳ್ಳಿ. ಮತ್ತು ಆದಷ್ಟು ಬೇಗ ಎಂಟು ಗಂಟೆ ಒಳಗಡೆನೇ ಊಟ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಲೇಟ್ ಆದಷ್ಟು ಡೈಜೆಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ವೆಯ್ಟ್ ಲಾಸ್ಗೆ ವೆಯ್ಟ್ ಲಾಸ್ಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಬೇಗ ವೆಯ್ಟ್ ಲಾಸ್ ಆಗೋದಿಲ್ಲ. ಬಟ್ ನಿಮಗೆ ಬೇಗ ರಿಸಲ್ಟ್ ಬೇಕಂದರೆ ಆದಷ್ಟು ಎಂಟು ಗಂಟೆ ಒಳಗಡೆ ನೀವು ಊಟನ ಮುಗಿಸೋಕ್ಕೆ ಟ್ರೈ ಮಾಡಿ. ಕೆಲವೊಂದು ಸರ್ತಿ ಆಗಿಲ್ಲ ಅಂದರೆ the okay, ಒಂದೊಂದು ಸಲ ಆಗುತ್ತೆ. ಬಟ್ ಆಲ್ the time ಒಂದು ವಾರದಲ್ಲಿ ನಾಲ್ಕರಿಂದ ಐದು ದಿವಸನಾದರೂ ನೀವು ಕಂಪಲ್ಸರಿ ಎಂಟು ಗಂಟೆ ಒಳಗಡೆ ತಿನ್ನೋಕ್ಕೆ ಟ್ರೈ ಮಾಡಿ. ನಾವಂತೂ ಇವಾಗ ಒಂದು ವಾರ ಒಂದು ವಾರ ಕಂ ಚೆನ್ನಾಗಿ ಪಾಲಿಸಿದ್ದೀವಿ, ಎಂಟು ಗಂಟೆ ಒಳಗಡೆನೇ ತಿಂದಿದ್ದೀವಿ. ಅಂದರೆ ಒಂದು ವಾರದ ರಿಸಲ್ಟ್ಗಾಗಿ ನಾವು ವೇಟ್ ಮಾಡ್ತಾಯಿದ್ವಲ್ಲ, ಹಾಗಾಗಿ ನಾನು ಒಂದು ವಾರಕ್ಕೆ ಬೇಗನೆ ಅಡುಗೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀನಿ. ಅದಾದಮೇಲೆ ವಾಕಿಂಗೆಲ್ಲ ಹೋಗೋದು. ನೋಡಿ, ಇವತ್ತು ಒಂದು ಬೌಲಷ್ಟು ನಾನೆಲ್ಲ ಲೌಕಿ ಸೂಪು, ಅದರ ಜೊತೆಗೆ ಫ್ಲವರು ಮತ್ತು ಬೆಂಡೆಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಮಕ್ಕಳಿಗೂ ತಿನ್ನೋಕ್ಕೂ ಆಗುತ್ತೆ, ನಮಗೂ ಡಿನ್ನರ್ ಅಂತ ಆಗುತ್ತೆ ಅಂತ ಹೇಳಿ. ನೋಡಿ, ನಾನು ಇಷ್ಟು ಕ್ವಾಂಟಿಟಿ ನೈಟ್ ಡಿನ್ನರಿಗೆ ತೊಗೊಂಡಿದ್ದೀನಿ. ಇವತ್ತಿನ ನನ್ನ ಫುಡ್ ರೂಟೀನ್ ಈ ರೀತಿಯಾಗಿತ್ತು. ಸ್ವಲ್ಪ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಹಾಗಾಗಿ ವಾಯ್ಸ್ ಕೇಳಿಸ್ತಾ ಇಲ್ಲ. Thanks for watching. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. Bye bye, take care.